ಈಗಾಗಲೇ ಇಪ್ಪತ್ನಾಲ್ಕನೇ ACMM ಕೋರ್ಟ್ನಿಂದ ಆದೇಶ ಬಂದಿರುವಂತದ್ದು. ಬಳ್ಳಾರಿ ಜೈಲಿಗೆ ನಟ ದರ್ಶನ್ ಅವರು ಶಿಫ್ಟ್ ಆಗಿದ್ದಾರೆ. ನ್ಯಾಯಾಲಯದಿಂದ ಆದೇಶವನ್ನ ಈಗಾಗಲೇ ಪೊಲೀಸರು ಪಡೆದುಕೊಂಡಿರುವಂತದ್ದು. ಇಪ್ಪತ್ನಾಲ್ಕನೇ ACMM ಕೋರ್ಟ್ನಿಂದ ಈಗ ಆದೇಶವನ್ನ ಹೊರಡಿಸಲಾಗಿದೆ. ಬಳ್ಳಾರಿ ಜೈಲಿಗೆ ನಟ ದರ್ಶನ್ ಅವರು ಈಗ ಶಿಫ್ಟ್ ಆಗಿದ್ದಾರೆ. ಎಸ್, ಈಗಾಗಲೇ ನಟ ದರ್ಶನ್ ಅವರನ್ನ ಕೇಂದ್ರ ಕಾರಾಗೃಹದಿಂದ ಶಿಫ್ಟ್ ಮಾಡಲಾಗಿರುವಂತದ್ದು. ಹೀಗಾಗಿ ಬಳ್ಳಾರಿಗೆ ಅವರನ್ನ ಬಳ್ಳಾರಿ ಜೈಲಿಗೆ ದರ್ಶನ್ ಅವರನ್ನ ಶಿಫ್ಟ್ ಆಗಿದ್ದಾರೆ ಅಂತ ಈಗಾಗಲೇ ಸುದ್ದಿ ಬರ್ತಾ ಇದೆ. ಇಪ್ಪತ್ನಾಲ್ಕನೇ ACMM ಕೋರ್ಟ್ನಿಂದ ಈಗ ಆದೇಶ ಕೇಳಿ ಬರ್ತಾ ಇದೆ. ಬೆಂಗಳೂರಿನಲ್ಲಿ ಒಂದು ಕಡೆ ಏನು ದರ್ಶನ್ ಅವರು ರಾಜ್ಯಾತೀತವಾಗಿ ಹಿನ್ನೆಲೆಯಲ್ಲಿ ಈಗ ಶಿಫ್ಟ್ ಆಗಿದ್ದಾರೆ. ಬಳ್ಳಾರಿ ಜೈಲಿಗೆ ನಟ ದರ್ಶನ್ ಅವರು ಶಿಫ್ಟ್ ಆಗಿರುವಂತದ್ದು. ಎಸ್, ಇಪ್ಪತ್ನಾಲ್ಕನೇ ACMM ಕೋರ್ಟ್ನಿಂದ ಆದೇಶವನ್ನು ಆದೇಶವನ್ನ ಕೇಳಿ ಬರ್ತಾ ಇದೆ. ಬೆಂಗಳೂರಿನ ರಾಜ್ಯಾತೀತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೀಗಾಗಿ ಬಳ್ಳಾರಿ ಜೈಲಿಗೆ ನಟ ದರ್ಶನ್ ಅವರನ್ನ ಶಿಫ್ಟ್ ಮಾಡ್ತಾರೆ ಅಂತ ಹೇಳಿ ಈಗಾಗಲೇ ನ್ಯಾಯಾಲಯದಿಂದ ಆದೇಶವನ್ನ ಪಡೆದುಕೊಂಡಿದ್ದಾರೆ ಪೊಲೀಸರು. ಇಪ್ಪತ್ನಾಲ್ಕನೇ ACMM ಕೋರ್ಟ್ನಿಂದ ಈಗ ಆದೇಶ ಕೇಳಿ ಬರ್ತಾ ಇದೆ. ಎಸ್, ಬೆಂಗಳೂರಿನಲ್ಲಿ ರಾಜ್ಯಾತೀತ ಹಿನ್ನೆಲೆಯಲ್ಲಿ ಈಗ ದರ್ಶನ್ ಅವರನ್ನ ಶಿಫ್ಟ್ ಮಾಡಬೇಕು ಅನ್ನುವಂತ ಪ್ಲಾನ್ ಆಗ್ತಾ ಇದೆ. ಇವತ್ತು ಅಥವಾ ನಾಳೆ ಅಷ್ಟರಲ್ಲಿ ದರ್ಶನ್ ಅವರನ್ನ ಬಳ್ಳಾರಿ ಜೈಲಿಗೆ ನಟ ದರ್ಶನ್ ಅವರನ್ನ ಶಿಫ್ಟ್ ಮಾಡಲಾಗುತ್ತೆ. ಹೀಗಾಗಿ ನ್ಯಾಯಾಲಯದಿಂದ ಆದೇಶವನ್ನ ಪೊಲೀಸರು ಪಡೆದುಕೊಂಡಿದ್ದಾರೆ. ಇಪ್ಪತ್ನಾಲ್ಕನೇ ACMM ಕೋರ್ಟ್ನಿಂದ ಈಗ ಆದೇಶವನ್ನ ಆದೇಶವನ್ನ ಕೂಡ ಕೇಳಿ ಬಂದಿರುವಂತದ್ದು. ಹೀಗಾಗಿ ಬೆಂಗಳೂರಿನಲ್ಲಿ ರಾಜ್ಯಾತೀತ ಹಿನ್ನೆಲೆಯಲ್ಲಿ ದರ್ಶನ್ ಅವರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ ಮಾಡಿಸಲಾಗ್ತಾ ಇದೆ.